ಹಲೋ, ನಮಸ್ಕಾರ ಎಲ್ಲರಿಗೂ. Anu Vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ಒಂದು ಬೆಸ್ಟ್ ಆಫ್ ತ್ರೀ ಅಂತ ಹೇಳಿ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಬೆಸ್ಟ್ ಆಫ್ ತ್ರೀ ಅಂತ ಅಂದ್ರೆ ನಿಮ್ಮ ಮುಂದೆ ಮೂರು ಕಾರ್ಡ್ಗಳಿರುತ್ತೆ. ಆ, ಯಾವ ಕಾರ್ಡನ್ನ ಬೇಕಾದ್ರೂ ನೀವು ಆಯ್ಕೆ ಮಾಡ್ಬೋದು. ನಾನು ನಿಮಗೆ ತೋರಿಸ್ತೇನೆ. ಓಕೆ, ಸೊ ಆ ಕಾರ್ಡ್ನಲ್ಲಿ ಏನ್ ಮೆಸೇಜ್ ಬರುತ್ತೆ ಆ ಮೆಸೇಜ್ ನಿಮ್ಗೆ ಅಂತ ಹೇಳಿ. ಸೊ ಮೊದಲನೇದಾಗಿ ನೀವೇನ್ ಮಾಡ್ಬೇಕು, ಕಣ್ಣು ಮುಚ್ಚಿ ಬೇರೆ ಏನು ಯೋಚನೆ ಮಾಡ್ದೇನೆ ನಿಮ್ದೇನಾದ್ರೂ ಒಂದು ಪ್ರಶ್ನೆ ಇದ್ರೆ ಮೂರ್ ಕಾರ್ಡ್ಗಳಿರತ್ತೆ, ನೀವು ಮೂರು ಪ್ರಶ್ನೆಗಳು ಬೇಕಾದ್ರೂ ಕೇಳ್ಬೋದು. ಸೊ ಮೂರು ಕಾರ್ಡ್ಗಳಿರುತ್ತೆ. ಆ ಪ್ರತಿಯೊಂದು ಸೈನ್ಗೂ ನಾನು ಮಾಡ್ತಾ ಇದ್ದೀನಿ, because ಎಲ್ಲರಿಗೂ ಒಂದೇ ರೀತಿಯಾದಂತಹ ಆನ್ಸರ್ಸ್ ಇರೋದಿಲ್ಲ. ಆ, ಪ್ರತಿಯೊಬ್ಬರಿಗೂ ಬೇರೆ ರೀತಿಯಾದಂತಹ ಆನ್ಸರ್ಸ್ ಬರಬಹುದು. ಓಕೆ, ಸೊ ಹಾಗಾಗಿ ನೀವು ಕಣ್ಮುಚ್ಚಿ ನಿಮ್ಮ ಕ್ವಶನ್ಸ್ ನ ನೀವು ಕೇಳ್ಬೋದು. ನಾನು ಒಂದು ಎರಡು ಮೂರು ಕಾರ್ಡ್ಗಳಿದೆ. ಓಕೆ, ನಿಮ್ಮ ಆಯ್ಕೆ. ಆ, ಅದನ್ನ ನಾನು ಆ, ಏನ್ ಬರ್ತಾ ಇದೆ ಮೆಸೇಜ್ ಆ ಮೂರು ಕಾರ್ಡ್ಗಳಲ್ಲಿ ನಿಮ್ಮ ಆಯ್ಕೆಯ ಪ್ರಕಾರ ಉತ್ತರ ಏನಿದೆ ಅದನ್ನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಓಕೆ, ಸೊ ಈ ಒಂದು ರೀಡಿಂಗ್ ನ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈಗ ಹೆಚ್ಚು ತರ ತಡ ಮಾಡ್ದೇನೆ ಈ ಒಂದು ರೀಡಿಂಗ್ ನ ನಾನು ಶುರು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ Aries. ಓಕೆ, ಮೂರು ಶಫಲ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ Aries ಮೇಷರಾಶಿಗೆ ಮೂರು ಕಾರ್ಡ್ಗಳನ್ನ ನಾನು ತೆಗಿತಾ ಇದ್ದೇನೆ. ಓಕೆ, ನಿಮ್ಗೆ ಕಾಣ್ತಾ ಇದೆಯಾ? ಒಂದು, ಎರಡು. ಸೊ ಇಲ್ಲಿ ಆ, ಮೂರು ಕಾರ್ಡ್ ಇದೆ. ನನ್ನ ಆ, ನನ್ನ ಕಡೆಯಿಂದ ನಾನು ಹೇಳ್ತೇನೆ. ಒಂದು, ಎರಡು, ಮೂರು ನಿಮ್ಗೆ ಕಾಣ್ತಾ ಇದೆ ಅಂತ ಹೇಳಿ ಅನ್ಕೊಳ್ತೇನೆ. ಓಕೆ, ಸೊ ಒಂದನೇ ಕಾರ್ಡ್ ನೀವು ಆಯ್ಕೆ ಮಾಡಿದ್ರೆ, ನಿಮ್ಮ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ಒಂದನೇ ಕಾರ್ಡ್ ಆಯ್ಕೆ ಮಾಡಿದ್ರೆ ಎಸ್ ಅಂತ ಹೇಳಿ ಇದೆ, ಎಸ್ ಅಂತ ಹೇಳಿ ಆನ್ಸರ್ ಇದೆ. ಓಕೆ, ಎರಡನೇ ಕಾರ್ಡ್ ಆಯ್ಕೆ ಮಾಡಿದ್ರೆ ಅಬಂಡೆನ್ಸ್ ಅಂದ್ರೆ ವೃದ್ಧಿ ಅನ್ನೋದು ಒಂದು ಉತ್ತರ ಇದೆ. ಓಕೆ, ಈ ಮೂರನೇ ಕಾರ್ಡ್ನ ನೀವು ಆಯ್ಕೆ ಮಾಡಿದ್ರೆ ನೀವು ಧ್ಯಾನ ಮಾಡೋದ್ರಿಂದ ಅಥವಾ ಒಬ್ಬರೇ ಕೂತು ತಮ್ಮಲ್ಲಿ ತಾವು ವಿಶ್ಲೇಷಣೆ ಮಾಡೋದ್ರಿಂದ ನಿಮ್ಗೆ ಒಂದು ಉತ್ತರ ಸಿಗತ್ತೆ ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಸೊ ಇದು ಆ, ಮೇಷರಾಶಿಗಿದ್ದಂತಹ ಮೆಸೇಜ್. ಈಗ ವೃಷಭ ನೋಡೋಣ, Taurus.
ವೃಷಭ ರಾಶಿಯವರೇ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಪ್ರಶ್ನೆ ಏನಿದೆ ಅದನ್ನ ಆ ಯೋಚನೆ ಮಾಡಿ. ಓಕೆ, ನಿಮ್ಗೆ ಯಾವ ಕಾರ್ಡ್ನ ಆಯ್ಕೆ ಮಾಡ್ಬೇಕು ಅಂತ ಅನ್ಸುತ್ತೆ ಆ ಕಾರ್ಡ್ನ ನೀವು ಆಯ್ಕೆ ಮಾಡಿ. ಓಕೆ, ಮೂರನೇ ಶಫಲ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು, ಎರಡು, ಮೂರು. ನನ್ನ ಮುಂದೆ ಮೂರು ಕಾರ್ಡ್ಗಳಿದೆ, ಆಯ್ಕೆ ನಿಮ್ಮದು. ಒಂದು, ಎರಡು, ಮೂರು. ಓಕೆ, ಮೊದಲನೇ ಕಾರ್ಡ್ ನೀವು ಆಯ್ಕೆ ಮಾಡಿದ್ರೆ ರೀಕನ್ಸಿಡರ್ ಅಂತ ಹೇಳಿದೆ. ಅಂದ್ರೆ ಮತ್ತೊಮ್ಮೆ ಆಲೋಚನೆ ಮಾಡಿ, ನೀವೇನು ಡಿಸಿಷನ್ ತಗೊಳ್ತಾ ಇದ್ದೀರಾ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅದರ ಬಗ್ಗೆ ಏನಾದ್ರು ಒಂದು ಪ್ರಶ್ನೆ ನೀವು ಕೇಳಿದ್ರೆ ಒಂದ್ಸಲ ರೀಕನ್ಸಿಡರ್ ಮಾಡಿ, ಇನ್ನೊಂದ್ಸಲ ಮತ್ತೆ ಯೋಚನೆ ಮಾಡಿ, ರೀಥಿಂಕ್ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಎರಡನೇ ಕಾರ್ಡ್ ಆಯ್ಕೆ ಮಾಡಿದ್ರೆ ರಿಮೈನ್ ಪಾಸಿಟಿವ್ ಅಂತ ಇದೆ. ಯಾವುದೇ ಕಾರಣಕ್ಕೂ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಅದಾಗೋದಿಲ್ಲ ಅಂತ ಹೇಳಿ ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರಿ ಅನ್ನೋ ಒಂದು ಮೆಸೇಜ್ ಇಲ್ಲಿ ನಿಮ್ಗೆ ಇದೆ. ಮೂರನೇದು, ಮೂರನೇ ಕಾರ್ಡ್ ಆಯ್ಕೆ ಮಾಡಿದ್ರೆ ರಿಕವರಿ ಅಂತ ಇದೆ. ರಿಕವರಿ ಅಂತ ಅಂದ್ರೆ ಆ ಏನ್ ಹೇಳ್ತಾರೆ ಅದಕ್ಕೆ, ಆ ಇನ್ನು ಆ ಆ ಪರಿಸ್ಥಿತಿಯಿಂದ ಇನ್ನು ಉತ್ತಮಗೊಳ್ಳೋದು. ಓಕೆ, ರಿಕವರ್ ಆಗೋದು. ಸೊ ಇದು ಯಾವುದೇ ಒಂದು ಫೈನಾನ್ಷಿಯಲ್ ರಿಕವರಿ ಇರ್ಬೋದು, ಹೆಲ್ತ್ ಇರ್ಬೋದು, ಆ ಯಾವುದೇ ಒಂದು ರೀತಿನಲ್ಲಾದ್ರೂ ಇದನ್ನ ನೀವು ಹೇಗೆ ಅನ್ವಯಿಸುತ್ತೆ ಆ ರೀತಿಯಾಗಿ ತಗೊಳ್ಳಿ. ರಿಕವರ್ ಆಗೋ ಆಗತ್ತೆ ಅಂತ ಹೇಳಿ ನೀವು ಯೋಚನೆ ಮಾಡಬೇಡಿ, ರಿಕವರ್ ಆಗತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಇದು Taurus ಇದ್ದಂತ ಮೆಸೇಜ್. ಈಗ Gemini ನೋಡೋಣ. Gemini, ಮಿಥುನ ರಾಶಿ Gemini. ಮೂರ್ ಶಫಲ್ ಮಾಡ್ತಾ ಇದ್ದೇನೆ, ಮೂರ್ ಶಫಲ್ ಮಾಡ್ತಾ ಇದ್ದೇನೆ. ಮೂರನೇ ಶಫಲ್ ಇದೆ. ಒಂದು, ಎರಡು, ಮೂರು. ಸೊ ನನ್ನ ಮುಂದೆ ಮೂರು ಕಾರ್ಡ್ ಇದೆ. ನಿಮ್ಮ ಮನಸ್ಸಲ್ಲಿ ಏನು ಪ್ರಶ್ನೆ ಇದೆ, ಅದಕ್ಕೆ ಏನು ಉತ್ತರ ಬರುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇ ಕಾರ್ಡ್ ನಿಮ್ಮ ಆಯ್ಕೆ ಆಗಿದ್ರೆ ಟ್ರಸ್ಟ್ ಅಂತ ಹೇಳಿ ಇದೆ. ಟ್ರಸ್ಟ್ ಅಂತ ಅಂದ್ರೆ ನಂಬಿಕೆ ಇರ್ಲಿ. ಯಾವ್ದ್ರ ಬೇಕಾದ್ರೂ ಯಾವ್ದು ನಿಮ್ಮ ಪ್ರಶ್ನೆ ಇದೆ ಅದು ಹೇಗೆ ಅನ್ವಯಿಸುತ್ತೆ ಆ ರೀತಿಯಾಗಿ ತಗೊಳ್ಳಿ. ಏನ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ನಂಬಿಕೆ ಇರ್ಲಿ, ಅಥವಾ ನೀವ್ ಯಾರನ್ನ ನಂಬ್ತಾ ಇದ್ದೀರಾ, ಯಾರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ನಂಬಿಕೆ ಇರ್ಲಿ, ಯೂನಿವರ್ಸ್ ಅಲ್ಲಿ ನಂಬಿಕೆ ಇರ್ಲಿ ಅಂತ ಹೇಳಿ. ಅಥವಾ ನಿಮ್ಮ ಬಗ್ಗೆನೇ ನೀವು ಕೇಳ್ತಾ ಇದ್ರೆ ನಿಮ್ಮ ಬಗ್ಗೆ ನಿಮ್ಗೆ ನಂಬಿಕೆ ಇರ್ಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಎರಡನೇ ಕಾರ್ಡ್ ಆಯ್ಕೆ ಮಾಡಿದ್ರೆ not the right time ಅಂತ ಇದೆ. ಇದು ಸರಿಯಾದ ಸಮಯ ಅಲ್ಲ ಅನ್ನೋ ಒಂದು ಮೆಸೇಜ್ ಇಲ್ಲಿ ನಮ್ಗೆ ಬರ್ತಾ ಇದೆ. ಮೂರನೇ ಕಾರ್ಡ್ ನೀವು ಆಯ್ಕೆ ಮಾಡಿದ್ರೆ ಎಸ್ ಅಂತ ಹೇಳಿ ಬರ್ತಾ ಇದೆ, ಎಸ್ ಅಂತ ಹೇಳಿ ಬರ್ತಾ ಇದೆ. ಓಕೆ, ಸೊ ಇದು ಜೆಮಿನೈಗೆ ಇದ್ದಂತಹ ಮೆಸೇಜ್. ಈಗ ಮುಂದುವರಿಯೋಣ. Cancer, ಕರ್ಕಾಟಕ ರಾಶಿ Cancer ನೋಡೋಣ. ಕರ್ಕಾಟಕ ರಾಶಿ Cancer. ಮೂರು ಶಫಲ್ ಮಾಡ್ತಾ ಇದ್ದೇನೆ. ಸೊ ಈಗ ಮೂರು ಕಾರ್ಡ್ಸ್ ನನ್ನ ಮುಂದೆ ಇದೆ. ನಿಮ್ಮ ಪ್ರಶ್ನೆ ಬಗ್ಗೆ ನೀವು ಯೋಚಿಸಿ. ಓಕೆ, ಇದರಲ್ಲಿ ಯಾವ್ದಾದ್ರು ನೀವು ಆಯ್ಕೆ ಮಾಡಬಹುದು. ಸೊ ಮೊದಲನೇ ಒಂದು ಕಾರ್ಡ್ನ ಆನ್ಸರ್ ಏನಿದೆ ಅಂತ ಹೇಳಿ ನೋಡೋಣ. ನೋ ಅಂತ ಹೇಳಿ ಇದೆ, ನೋ. ಓಕೆ, ಎರಡನೇ ಕಾರ್ಡ್ನ ಒಂದು ಇದು ಚೂಸ್ ಎ ನ್ಯೂ ಡೈರೆಕ್ಷನ್, ಹೊಸ ದಾರಿಯನ್ನ ಹಿಡೀರಿ ಅಂತ ಹೇಳಿ ಇದೆ. ನೀವು ಕೇಳಿದಂತ ಪ್ರಶ್ನೆ, ಈ ದಾರಿಲಿ ನಾನು ಹೋಗ್ಬೋದಾ, ಈ ಚಾಯ್ಸ್ ನಾನು ಮಾಡ್ಬೋದಾ ಅಂತ ಹೇಳಿ ಆತರ ಏನಾದ್ರು ನಿಮ್ಮ ಪ್ರಶ್ನೆ ಇದ್ರೆ ಬೇರೆ ಒಂದು ಹೊಸ ಡೈರೆಕ್ಷನ್ ಅಲ್ಲಿ ನೀವು ಮುಂದುವರಿರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಮೂರನೇ ಒಂದು ಇದು ರೊಮ್ಯಾನ್ಸ್ ಅಂತ ಹೇಳಿ ಇದೆ. ಓಕೆ, ಸೊ ರೊಮ್ಯಾಂಟಿಕ್ ಎನರ್ಜಿ ನಿಮ್ಮ ಸುತ್ತಮುತ್ತ ಇರಬಹುದು. ಅದ್ರ ಬಗ್ಗೆ ನಿಮ್ಮ ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರ ರೊಮ್ಯಾನ್ಸ್ ಅನ್ನೋದು ಇಲ್ಲಿ ಬರ್ತಾ ಇರುವಂತ ಉತ್ತರ. ಓಕೆ, ಈಗ Leo ನೋಡೋಣ. ಸಿಂಹರಾಶಿ Leo, ಸಿಂಹರಾಶಿ Leo. ಮೂರ್ ಶಫಲ್ ಮಾಡ್ತಾ ಇದ್ದೇನೆ. ಮೂರನೇ ಶಫಲ್. ನನ್ನ ಮುಂದೆ ಆಲ್ರೆಡಿ ಒಂದು ಕಾರ್ಡ್ ಇದೆ, ಅದು ಮೊದಲನೇ ಕಾರ್ಡು. ಎರಡು, ಮೂರು. ನಿಮ್ಮ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿದ್ರೆ ಆಯ್ಕೆ ಮಾಡಬಹುದು. ಸೊ ಮೊದಲನೇ ಕಾರ್ಡ್ನಲ್ಲಿ ಬರ್ತಾ ಇರುವಂತ ಉತ್ತರ ಏನು ಅಂತ ನೋಡ್ತಾ ಇದ್ದೀನಿ. ರಿಕವರಿ ಅಂತ ಇದೆ. ಸೊ ಇದು ಫೈನಾನ್ಷಿಯಲ್ ಹೆಲ್ತ್ ಅಥವಾ ಯಾವುದೇ ಒಂದು ಸಂದರ್ಭ ಸ್ವಲ್ಪ ಸಂಕಷ್ಟದಲ್ಲಿ ಏನಾದ್ರು ಇದ್ರೆ ರಿಕವರ್ ಆಗುವಂತಹ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಎರಡನೇದು ಟ್ರಸ್ಟ್ ಅಂತ ಹೇಳಿ ಇದೆ. ಓಕೆ, ನಂಬಿಕೆ ಇಲ್ಲಿ ಆ ಇದು ಯಾ ನಿಮ್ಗೆ ಹೇಗೆ ಅನ್ವಯಿಸುತ್ತೆ ಅದನ್ನ ನೀವು ತಗೊಳ್ಳಿ. ಇದು ಯೂನಿವರ್ಸ್ ಮೇಲೆ ನಂಬಿಕೆ ಕೂಡ ಇರಬಹುದು. So not the right time ಅಂತ ಹೇಳಿ ಬರ್ತಾ ಇದೆ. ಮೂರನೇ card not the right time ಅಂತ ಹೇಳಿ ಬರ್ತಾ ಇದೆ. ಓಕೆ, ಸೊ ಈಗ Virgo ನೋಡೋಣ. Virgo, ಕನ್ಯಾ ರಾಶಿ Virgo. ಮೂರ್ ಶಫಲ್ ಮಾಡ್ತಾ ಇದ್ದೇನೆ.
ಮೂರನೇ ಶಫಲ್. ಸೊ ನೋಡೋಣ ಹೆಂಗ್ ಬರ್ತಾ ಇದೆ ಅಂತ ಹೇಳಿ. ನಿಮ್ಮ ಪ್ರಶ್ನೆಯನ್ನ ನೀವು ಕೇಳಬಹುದು. ನಿಮ್ಮ ಮನಸ್ಸಲ್ಲಿ ನಿಮ್ಮ ಪ್ರಶ್ನೆ ಇದ್ರೆ. Virgo ಕನ್ಯಾ ರಾಶಿ, ಇಲ್ಲಿ ನನ್ನ ಮುಂದೆ ಮೂರು ಕಾರ್ಡ್ಗಳಿದೆ. ಒಂದನೇ ಕಾರ್ಡ್ಗೆ ಇರುವಂತಹ ಉತ್ತರ ಫಾರ್ಗಿವ್ನೆಸ್. ಯಾರ ಬಗ್ಗೆನಾದ್ರೂ ನೀವು ಏನಾದ್ರೂ ಮನಸ್ಸಲ್ಲಿ ಬೇಜಾರಿದ್ದಲ್ಲಿ ಅವ್ರನ್ನ ಕ್ಷಮಿಸದೇ ಇದ್ರೆ ಆ ನಿಮ್ಗೆ ಇರುವಂತಹ ಮೆಸೇಜು ಫರ್ಗಿವ್ ಮಾಡಿ, ಅಂದ್ರೆ ಕ್ಷಮಿಸ್ಬಿಡಿ ಅಂತ ಹೇಳಿ. ಯಾವುದೇ ಒಂದು ಸಿಚುಯೇಷನ್ ನಿಮ್ ನಿಮ್ಗೆ ಅನ್ವಯಿಸೋ ಹಾಗೆ ನೀವು ತಗೊಳ್ಳಿ. ಫರ್ಗಿವ್ನೆಸ್ ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ಎರಡನೇ ಕಾರ್ಡ್ ನೀವು ಆಯ್ಕೆ ಮಾಡಿದ್ರೆ ಲುಕ್ ಫಾರ್ ಎ ಸೈನ್ ಅಂತ ಹೇಳಿ, ಯಾವುದೋ ಒಂದು ರೀತಿನಲ್ಲಿ ನಿಮ್ಗೆ ಆ, ಗೋಚರವಾಗತ್ತೆ, ಒಂದು ಸಂದೇಶ ನಿಮ್ಗೆ ಸಿಗತ್ತೆ. ಸೊ ಹಾಗಾಗಿ ಲುಕ್ ಫಾರ್ ಎ ಸೈನ್ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಸೂಚನೆ ಸಿಗತ್ತೆ. ನೀವು ಒಂದು ರೀತಿನಲ್ಲಿ ನೀವು ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಸೊ ಹಾಗಾಗಿ ಆ ಒಂದು ಸೈನ್ಗೋಸ್ಕರ ನೀವು ಎದುರು ನೋಡಿ ಅಂತ ಹೇಳಿ ಮೆಸೇಜ್ ಇದೆ. ಮೂರನೇ ಒಂದು ಕಾರ್ಡ್ ನೀವು ಆಯ್ಕೆ ಮಾಡಿದ್ರೆ you are ready ಅಂತ ಹೇಳಿ ಇದೆ. ಓಕೆ, ನೀವು ಏನಾದ್ರೂ ನಾನು ಇದನ್ನ ಶುರು ಮಾಡ್ಬೋದಾ, ಆ, ಈಗ ಕರೆಕ್ಟ್ ಇದೆಯಾ ಟೈಮ್, ಈಗ ನಾನು ಶುರು ಮಾಡ್ಬೋದಾ ಅನ್ನೋ ರೀತಿಯಾಗಿ ನಿಮ್ಮ ಪ್ರಶ್ನೆ ಇದ್ರೆ you are ready ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಈಗ Libra ತುಲಾ ರಾಶಿ ನೋಡೋಣ. ತುಲಾ ರಾಶಿ ಲಿಬ್ರಾಗಿರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಮೂರ್ ಶಫಲ್ ಮಾಡ್ತಾ ಇದ್ದೇನೆ. ಎರಡನೇ ಶಫಲ್ ಇನ್ನೊಂದ್ಸಲ ಮಾಡ್ತಾ ಇದ್ದೇನೆ. ಮೂರನೇ ಶಫಲ್. ಸೊ ಇದು ನನ್ನ ಮುಂದೆ ಇರುವಂತ ಮೂರು ಕಾರ್ಡ್ಗಳು Libra ರಾಶಿಗೆ, ತುಲಾ ರಾಶಿ ಲಿಬ್ರಾಗೆ. ಓಕೆ, ಸೊ ನನ್ನ ಮುಂದೆ ಮೂರು ಕಾರ್ಡ್ಗಳಿದೆ. ನಿಮ್ಮ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇದ್ರೆ ಯಾವ್ದಾದ್ರು ಒಂದನ್ನ ನೀವು ಆಯ್ಕೆ ಮಾಡಬಹುದು. ಸೊ ನೋಡೋಣ ಏನ್ ಬರ್ತಾ ಇದೆ ಅಂತ. ಮೊದಲನೇ ಕಾರ್ಡ್ನಲ್ಲಿ ಟ್ರಸ್ಟ್ ಅಂತ ಹೇಳಿ ಇದೆ. ಸುಮಾರಷ್ಟು ಜನಕ್ಕೆ ಈ ಒಂದು ಮೆಸೇಜ್ ಬರ್ತಾ ಇದೆ, ಟ್ರಸ್ಟ್, ನಂಬಿಕೆ ಇರ್ಲಿ ಅಂತ ಹೇಳಿ. ಓಕೆ, ಎರಡನೇದು ಆಯ್ಕೆ ಮಾಡಿದ್ರೆ it's up to you, ನಿಮಗೆ ಬಿಟ್ಟಿದ್ದು. ನೀವೇನು ಚಾಯ್ಸ್ ಮಾಡ್ತೀರಾ, ನೀವೇನು ಆಯ್ಕೆ ಮಾಡ್ತೀರಾ, ಏನ್ ಡಿಸೈಡ್ ಮಾಡ್ತೀರಾ, ಅದು ನಿಮ್ಗೆ ಬಿಟ್ಟಿದ್ದು. ಆ ರೀತಿಯಾಗಿ ನಿಮ್ಮ ಪ್ರಶ್ನೆ ಇದ್ರೆ ಇದು ನಿಮ್ಮ ಉತ್ತರ, it's up to you ಅಂತ ಹೇಳಿ. ಓಕೆ, ಮೂರನೇದು ನೀವು ಆಯ್ಕೆ ಮಾಡಿದ್ರೆ within the next few weeks ಅದ್ರ ಬಗ್ಗೆ ನೀವೇನಾದ್ರು ಕೇಳ್ತಾ ಇದ್ರೆ, ಓಕೆ, ಯಾವಾಗ ಆಗತ್ತೆ, ಅಂತ ಹೇಳಿ. ಓಕೆ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವಾಗ ಆಗತ್ತೆ ಅಂತ ಹೇಳಿ ಆ ರೀತಿಯಾಗಿ ನಿಮ್ಮ ಪ್ರಶ್ನೆ ಇದ್ರೆ ನಿಮ್ಮ ಉತ್ತರ within the next few weeks, next few weeks ಒಳಗಡೆ ಆಗತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಈಗ Scorpio ನೋಡೋಣ. ವೃಶ್ಚಿಕ ರಾಶಿ, ಮೂರು ಶಫಲ್ ಮಾಡ್ತಾ ಇದ್ದೇನೆ. ವೃಶ್ಚಿಕ ರಾಶಿಗೆ ಏನ್ ಬರುತ್ತೆ ಅಂತ ಹೇಳಿ ನೋಡೋಣ. ಸೊ ವೃಶ್ಚಿಕ ರಾಶಿಯವರೇ, ನಿಮ್ಮ ಪ್ರಶ್ನೆನ ನೀವು ಮನಸ್ಸಲ್ಲಿ ಇಟ್ಕೊಂಡು ಒಂದು ಕಾರ್ಡನ್ನ ನೀವು ಆಯ್ಕೆ ಮಾಡಬಹುದು. ಓಕೆ, ಎರಡನೇ ಶಫಲ್, ಈಗ ಕೊನೆಯ ಶಫಲ್, ಮೂರನೇ ಶಫಲ್ ಮಾಡ್ತಾ ಇದ್ದೇನೆ. ಸೊ ನನ್ನ ಮುಂದೆ ಮೂರು ಕಾರ್ಡ್ ಇದೆ, ಮೂರು ಕಾರ್ಡ್ ನನ್ನ ಮುಂದೆ ಇದೆ. ಓಕೆ, ನಿಮ್ಮ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ರೆಡಿ ಇದ್ರೆ ಆಯ್ಕೆ ಮಾಡಬಹುದು. ಮೊದಲನೇ ಕಾರ್ಡ್ ಏನ್ ಹೇಳ್ತಾ ಇದೆ ಅಂತ ಹೇಳಿ ನೋಡೋಣ. ಅಬಂಡೆನ್ಸ್ ಅಂತ ಹೇಳಿ ಇದೆ, ಅಂದ್ರೆ ವೃದ್ಧಿ, ಹೆಚ್ಚಾಗೋದು. ಓಕೆ, ಆ ರೀತಿಯಾಗಿ ಇಲ್ಲಿ ಒಂದು ಮೆಸೇಜ್ ಇದೆ. ಸೊ ಇದು ಒಂದು ಖುಷಿ ಇರ್ಬೋದು ಅಥವಾ ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು. ಓಕೆ, ಎರಡನೇದು ಇಲ್ಲಿ there is something better ಅಂತ ಹೇಳಿ. ನೀವು ಯಾವ್ದಕ್ಕಾದ್ರೂ ಬೇಜಾರ್ ಮಾಡ್ಕೊಂತ ಇದ್ರೆ, ಅಂದ್ರೆ ಇದು ಕೈ ತಪ್ಪೋಯ್ತು, ನಾನು ಮಿಸ್ ಮಿಸ್ ಮಾಡ್ಬಿಟ್ಟೆ, ನನಗ್ ಸಿಗ್ಲಿಲ್ಲ ಅಂತ ಹೇಳಿ ನಿಮ್ಮ ಮನ್ಸಲ್ಲಿ ಏನಾದ್ರು ಅನ್ಕೊಳ್ತಾ ಇದ್ರೆ, ಆ ರೀತಿಯಾಗಿ ನಿಮ್ಮ ಪ್ರಶ್ನೆ ಇದ್ರೆ ಇಲ್ಲಿರುವಂತ ಉತ್ತರ there is something better, ಅಂದ್ರೆ ಇದಕ್ಕಿಂತ ಉತ್ತಮವಾದದ್ದು ಏನೋ ಒಂದು ನಿಮ್ಮ ಕಡೆಗೆ ಬರ್ತಾ ಇದೆ, ಹಾಗಾಗಿ ಅದು ಮಿಸ್ ಆಯ್ತು ಅಂತ ಹೇಳಿ ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಆ ಮೂರನೇ ಒಂದು ಕಾರ್ಡ್ನ ನೀವು ಆಯ್ಕೆ ಮಾಡಿದ್ರೆ the situation will improve ಅಂತ ಹೇಳಿ ಇದೆ. ಅಂದ್ರೆ ಆ ಇವಾಗಿರುವಂತಹ ಒಂದು ಸಿಚುಯೇಷನ್ ಖಂಡಿತವಾಗ್ಲೂ ಅದು ಇಂಪ್ರೂವ್ ಆಗತ್ತೆ, ಬೆಟರ್ ಆಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಈಗ ಧನುರಾಶಿ Sagittarius ನೋಡೋಣ. ಮೂರು ಕಾರ್ಡ್ಗಳನ್ನ ನಾನು ತೆಗಿತಾ ಇದ್ದೇನೆ ಮೂರು ಶಫಲ್ನ ನಂತರ. ಸೊ ಮೊದಲನೇ ಶಫಲ್, ಎರಡು, ಮೂರು. ಸೊ ನನ್ನ ಮುಂದೆ ಮೂರು ಕಾರ್ಡ್ಗಳಿದೆ. ಓಕೆ, ನಿಮ್ಮ ಪ್ರಶ್ನೆಯನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಕಾರ್ಡ್ನ ಆಯ್ಕೆ ಮಾಡಬಹುದು. ಸೊ ಇದು ಒಂದು, ಎರಡು, ಮೂರು. ಸೊ ಇಲ್ಲಿರುವಂತಹ ಉತ್ತರ ಏನು ಅಂತ ಹೇಳಿ ನೋಡೋಣ. ಮೊದಲನೇ ಕಾರ್ಡ್ ಆಯ್ಕೆ ಮಾಡಿದ್ರೆ ಕಮ್ಯುನಿಕೇಟ್ ಕ್ಲಿಯರ್ಲಿ, ಕ್ಲಿಯರ್ ಆಗಿ ಅದನ್ನ ಎಕ್ಸ್ಪ್ರೆಸ್ ಮಾಡಿ, ಕ್ಲಿಯರ್ ಆಗಿ ಮಾತಾಡಿ. ಅದು ಯಾರಿಗೆ ಯಾರ ಹತ್ರ ನೀವು ಮಾತಾಡ್ತಾ ಇದ್ದೀರಾ, ಯಾರಿಗೋಸ್ಕರ ನೀವು ಮಾತಾಡ್ತಾ ಇದ್ದೀರಾ, ಅದು ಕ್ಲಿಯರ್ ಆಗಿ ಆ ಕಮ್ಯುನಿಕೇಶನ್ ರೀಚ್ ಆಗ್ಬೇಕು. ಸೊ ಹಾಗಾಗಿ ಕಮ್ಯುನಿಕೇಟ್ ಕ್ಲಿಯರ್ಲಿ, ಕ್ಲಿಯರ್ ಆಗಿ ಮಾತಾಡಿ ಅಂತ ಹೇಳಿ ಇದೆ. ಓಕೆ, ಎರಡನೇದು ವೆಯ್ಟ್ ಅಂತ ಹೇಳಿ ಇದೆ. ನಿಮ್ಮ ಪ್ರಶ್ನೆ ಈಗ ಮಾಡ್ಬೋದಾ, ಆ ರೀತಿಯಾಗಿ ನಿಮ್ಮ ಒಂದು ಪ್ರಶ್ನೆ ಇದ್ರೆ ವೆಯ್ಟ್ ಮಾಡಿ ಅಂತ ಹೇಳಿ. ಓಕೆ, ಆ ಥರ ಪಡಬೇಡಿ, ವೆಯ್ಟ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಮೂರನೇದು ನೋಡೋಣ, let go ಅಂತ ಹೇಳಿ ಇದೆ. Let go ಅಂತ ಅಂದ್ರೆ ಬಿಟ್ಬಿಡಿ. ತುಂಬಾ ಅದನ್ನ ಏನಾದ್ರೂ ನೀವು ತುಂಬಾ ಚೇಸ್ ಮಾಡ್ತಾ ಇದ್ರೆ, ನಿಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿ ನಿಮಗೆ ಅನ್ಸ್ತಾ ಇದ್ರೆ, ತುಂಬಾ ಚೇಸ್ ಮಾಡ್ತಾ ಇದ್ರೆ, ಅಥವಾ ಯಾರನ್ನಾದ್ರೂ ಒಂದು ಮನ್ಸಲ್ಲಿ ಇಟ್ಕೊಂಡು ತುಂಬಾ ರೀತಿಯಾಗಿ ಒಂದ್ ಒಂದ್ ರೀತಿಯಾಗಿ ಕೊರಗ್ತಾ ಇದ್ರೆ ಅದನ್ನ ಬಿಟ್ಬಿಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. Let go ಅನ್ನೋದು ನಿಮ್ಮ ಮೆಸೇಜ್. ಸೊ ಈಗ Capricorn ಮಕರ ರಾಶಿ ನೋಡೋಣ. Capricorn ಮಕರ ರಾಶಿ ಮೂರ್ ಶಫಲ್ ಮಾಡ್ತಾ ಇದ್ದೇನೆ. ನಿಮ್ಮ ಪ್ರಶ್ನೆಯನ್ನ ನೀವು ಮನಸ್ಸಲ್ಲಿ ಯೋಚನೆ ಮಾಡಿ. ಲಾಸ್ಟ್ ಶಫಲ್, ಮೂರು ಕಾರ್ಡ್ ನಾನು ತೆಗಿತಾ ಇದ್ದೇನೆ. Capricorn ಮೂರು ಕಾರ್ಡ್ನ ನಾನು ತೆಗಿತಾ ಇದ್ದೇನೆ. ಇದು ನಿಮ್ಮ ಪ್ರಶ್ನೆ ರೆಡಿ ಇದ್ದಲ್ಲಿ ನೀವು ಆಯ್ಕೆ ಮಾಡಿ. ಒಂದು, ಎರಡು, ಮೂರು. ಮೊದಲನೇ ಕಾರ್ಡ್ ಏನ್ ಹೇಳ್ತಾ ಇದೆ ಅನ್ನೋದನ್ನ ನೋಡೋಣ. ಸಕ್ಸಸ್ ಅಂತ ಹೇಳಿ ಇದೆ. ಓಕೆ, ಸೊ ಅದು ಗೆಲ್ಲತ್ತೆ. ನೀವೇನ್ ಮನ್ಸಲ್ಲಿ ಅನ್ಕೋತಿದ್ದೀರಾ, ಸಕ್ಸಸ್ ಅಂದ್ರೆ ಅದು ಒಳ್ಳೇದಾಗತ್ತೆ, ಗೆಲ್ಲತ್ತೆ, ಪಾಸಿಟಿವ್ ಆಗಿ ಇದೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಇದು ಎರಡನೇ ಕಾರ್ಡ್ ಏನ್ ಹೇಳ್ತಾ ಇದೆ ಅಂದ್ರೆ, ಲಿಸನ್ ಟು your intuition. ನಿಮ್ಮ ಮನ್ಸು ಏನ್ ಹೇಳತ್ತೆ? intuition ಅಂತ ಅಂದ್ರೆ ನಮ್ಮ ಮನ್ಸು ಹೇಳೋದು. ಓಕೆ, ನಮ್ಗೊಂದ್ ರೀತಿಯಾಗಿ ಒಂದೊಂದ್ಸಲ ಅನ್ಸತ್ತೆ ಇದಾಗತ್ತೆ, ಇದು ಇಲ್ಲ ಅಂತ ಹೇಳಿ. ಸೊ ಅದನ್ನ ನಾವು intuition ಅಂತ ಹೇಳ್ತೀವಿ. So listen to your intuition. ನಿಮ್ ಮನ್ಸು ಏನ್ ಹೇಳ್ತಾ ಇದೆ, ಕೂಗಿ ಕೂಗಿ ಹೇಳ್ತಾ ಇದೆ, ಅದನ್ನ ನೀವು ಕೇಳಿಸ್ಕೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಮೂರನೇ ಕಾರ್ಡ್ ನೀವು ಆಯ್ಕೆ ಮಾಡಿದ್ರೆ it is up to you, ನಿಮಗೆ ಬಿಟ್ಟಿದ್ದು. ನೀವೇನ್ ಡಿಸೈಡ್ ಮಾಡ್ತೀರಾ, ನೀವೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಒಂದು ಪ್ರಶ್ನೆಯಲ್ಲಿ ನೀವು ಕೇಳಿದ್ರೆ it is up to you ಅಂತ ಹೇಳಿ ಒಂದು ಮೆಸೇಜ್ ಇದೆ. ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ಉತ್ತರ ಇದೆ. ಈಗ ಕುಂಭರಾಶಿ ನೋಡೋಣ. Aquarius. ಮೂರ್ ಶಫಲ್ ಮಾಡ್ತಾ ಇದ್ದೇನೆ, ಮೂರ್ ಶಫಲ್ ಮಾಡ್ತಾ ಇದ್ದೇನೆ. ಕುಂಭರಾಶಿ, ನಿಮ್ಮ ಪ್ರಶ್ನೆಯನ್ನ ನೀವು ಮನಸ್ಸಲ್ಲಿ ಯೋಚನೆ ಮಾಡಿ. ಒಂದು ಕಾರ್ಡನ್ನ ನೀವು ಆಯ್ಕೆ ಮಾಡ್ಬೋದು. Last shuffle, ಒಂದು, ಎರಡು, ಮೂರು. ಸೊ ಒಂದು ಕಾರ್ಡನ್ನ ನೀವು ಆಯ್ಕೆ ಮಾಡಬಹುದು. ಸೊ ಮೊದಲನೇ ಕಾರ್ಡ್ನ ಉತ್ತರ ಏನಿದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ಮೊದಲನೇ ಕಾರ್ಡ್ಗೆ ಬರ್ತಾ ಇರುವಂತದ್ದು ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್ ಅಂತ ಹೇಳಿ. ಅಂದ್ರೆ ಧ್ಯಾನ ಮಾಡೋದ್ರಿಂದ, ಒಬ್ಬರೇ ಕೂತು ಏಕಾಂತದಲ್ಲಿ ಯೋಚನೆ ಮಾಡೋದ್ರಿಂದ ನಿಮ್ಗೆ ನೀವು ಕೇಳ್ತಾ ಇರುವಂತ ಒಂದು ಪ್ರಶ್ನೆಗೆ ಉತ್ತರ ನಿಮಗೆ ಸಿಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಎರಡನೇ ಕಾರ್ಡ್ ಆಯ್ಕೆ ಮಾಡಿದ್ರೆ ಅವಕಾಶಗಳು ನಿಮ್ಮ ಕಡೆಗೆ ಬರ್ತಾ ಇದೆ, ಆಪರ್ಚುನಿಟಿ ಅಥವಾ ಅವಕಾಶ ನಿಮ್ಮ ಮುಂದೆ ಇದೆ, ಅದನ್ನ ಬಿಡಬೇಡಿ, ಇರುವಂತಹ ಅವಕಾಶವನ್ನ ನೀವು ಬಿಡಬೇಡಿ, ಅಥವಾ ಅವಕಾಶ ನಿಮಗೆ ಬರ್ತಾ ಇದೆ ಅಂತ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಈಗ ಮೂರನೇದು ask for help from others ಅಂತ ಹೇಳಿ ಇದೆ. ಅಂದ್ರೆ ಬೇರೆಯವರಿಂದ ಒಂದು ಸಹಾಯವನ್ನ ಕೇಳಿ ಪಡೆಯಿರಿ. ಒಂದೊಂದ್ಸಲ ಆ, ನಾನು ಹೇಗ್ ಕೇಳೋದು ಆ, ಅಂತ ಹೇಳಿ ಎಲ್ಲ ಬರ್ಡನ್ ಎಲ್ಲ ಪೂರ್ತಿ ಒಬ್ಬರೇ ಮೈ ಮೇಲೆ ಹಾಕೊಂಡು ಆ, ಕಷ್ಟ ಪಡ್ತಾ ಇರ್ತೀರ. ಸೊ ಹಾಗಾಗಿ ಆ, ಇಲ್ಲಿರುವಂತ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ಬೇರೆಯವರಿಂದ ಹೆಲ್ಪ್ ಕೇಳೋದ್ರಲ್ಲಿ ತಪ್ಪಿಲ್ಲ, ask for help from others ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಕೊನೆಯದಾಗಿ Pisces ಮೀನರಾಶಿಗೆ ಏನ್ ಬರ್ತಾ ಇದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಪ್ರಶ್ನೆಯನ್ನ ನೀವು ಕೇಳಿ. ಓಕೆ, ನಾನು ಮೂರು ಶಫಲ್ ಮಾಡ್ತಾ ಇದ್ದೇನೆ, ಮೂರು ಕಾರ್ಡ್ಗಳನ್ನ ತೆಗಿತಾ ಇದ್ದೇನೆ. ಸೊ ಒಂದು ಕಾರ್ಡನ್ನ ನೀವು ಆಯ್ಕೆ ಮಾಡಬಹುದು, ಅಥವಾ ಎರಡು ಪ್ರಶ್ನೆ ಇದ್ರೆ ಎರಡು ಕಾರ್ಡನ್ನು ಕೂಡ ಆಯ್ಕೆ ಮಾಡಬಹುದು. ಮೂರನೇ ಶಫಲ್. ಒಂದು, ಎರಡು, ಮೂರು. ನನ್ನ ಮುಂದೆ ಮೂರು ಕಾರ್ಡ್ಗಳಿದೆ. ಆ, ಉತ್ತರ ಏನಿದೆ ಅಂತ ಹೇಳಿ ನೋಡೋಣ. ನೀವು ಮೊದಲನೇ ಕಾರ್ಡ್ ನೀವು ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಇರುವಂತಹ ಒಂದು ಉತ್ತರ ಪೀಸ್ಫುಲ್ ರೆಸೊಲ್ಯೂಷನ್ ಅಂತ ಹೇಳಿ. ಅಂದ್ರೆ ಆ, ಏನು ಏನು ಏನೋ ಒಂದು ರೀತಿಯಾದಂತಹ ಫ್ರಿಕ್ಷನ್ ಇಲ್ದೇನೆ, ಜಗಳ ಇಲ್ದೇನೆ ಒಂದು ಪೀಸ್ಫುಲ್ ಆದಂತಹ ಒಂದು ರೆಸೊಲ್ಯೂಷನ್, ಅದಕ್ಕೊಂದು ಸೊಲ್ಯೂಷನ್ ಸಿಗತ್ತೆ. ಒಂದು ಮಾತುಕತೆಯಿಂದ ಇರ್ಬೋದು ಅಥವಾ ಯಾವ್ದಾದ್ರು ಒಂದು ರೀತಿನಲ್ಲಿ ಕಾಮ್ ಆಗಿ ಎಲ್ಲಾದ್ರೂ ಸರಿ ಹೋಗುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಎರಡನೇದು ಆಪರ್ಚುನಿಟಿ. ಈ ಅವಕಾಶವನ್ನ ನೀವು ಕಳೆದುಕೊಳ್ಳಬೇಡಿ, ಅವಕಾಶ ನಿಮ್ಮ ಮುಂದೆ ಇದೆ ಅಥವಾ ಒಂದು ಆಪರ್ಚುನಿಟಿ ಬಗ್ಗೆ ಇದು ಹೇಳ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಪ್ರಶ್ನೆ ಇದ್ರೆ ನಿಮ್ಮ ಉತ್ತರ ಇದು. ಇದು ನಿಮ್ಗೆ ಬರ್ತಾ ಇರುವಂತಹ ಅವಕಾಶ ಅಂತ ಹೇಳಿ ಕೂಡ ಇರ್ಬೋದು. ಸೊ ಮೂರನೇದು ನೀವು ಆಯ್ಕೆ ಮಾಡಿದ್ರೆ ask for help from others ಅಂತ ಹೇಳಿ ಇದೆ. ಬೇರೆಯವರ ನೀವು ಸಹಾಯವನ್ನ ನೀವು ಪಡ್ಕೊಳ್ಬೋದು. ಇದಕ್ಕೆ ಆಮ್, ಯಾವ್ದಾದ್ರೂ ಒಂದು ಕಾರಣಕ್ಕೆ ಹೇಗೆ ಏನು ಅಂತ ಹೇಳಿ ಒಂದು ಹಿಂಜರಿಕೆ ಇದ್ರೆ ಮನ್ಸಲ್ಲಿ, ಆ, ಅದು ಬೇಡ. ಬೇರೆಯವರಿಂದ ನಿಮ್ಗೆ ಹೆಲ್ಪ್ ನಿಮ್ಗೆ ಸಿಗತ್ತೆ ಅನ್ನೋದಾದ್ರೆ ಅದನ್ನ ಕೇಳೋದ್ರಲ್ಲಿ ತಪ್ಪಿಲ್ಲ. ಆಸ್ಕ್ ಫಾರ್ ಹೆಲ್ಪ್ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಪ್ರತಿಯೊಂದು ಸೈನ್ಗಳಿಗೂ ಕೂಡ ಮೂರು ಆಯ್ಕೆಗಳನ್ನ ನಾನು ಕೊಟ್ಟಿದ್ದೇನೆ. ನಿಮ್ಗೆ ಆ, ನಿಮ್ಮ ಮನಸ್ಸಲ್ಲಿದ್ದಂತ ಪ್ರಶ್ನೆಗಳಿಗೆ ನಿಮ್ಗೆ ಸರಿಯಾದ ಉತ್ತರ ಸಿಕ್ಕಿದೆ ಅಂತ ಹೇಳಿ ನನ್ನ ಭಾವನೆ. ಸೊ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.